ಅದಲ್ಲ ಇದು ತಲೆಬಿಸಿ ಅಂತದ್ದು ಗೊತ್ತುಂಟ?
ಮತ್ತೇನು? ಹ್ಮ್.
ನಾನು ಮನಸ್ಸು ಮಾಡಿದ್ರೆ ಸೂರ್ಯಚಂದ್ರರ ಗತಿಯನ್ನೇ ನಿಯಂತ್ರಿಸಬಲ್ಲೆ, ಸಪ್ತ ಸಾಗರದ ನೀರನ್ನೇ ಕುಡಿಯಬಲ್ಲೆ.
ಹಾ. ಹಾ.
ಪ್ರಪಂಚದಲ್ಲಿ ಯಾರಿಗೂ ಹೆದರುವುದಿಲ್ಲ ನಾನು.
ಹೌದಾ?
ಹೌದಂದ್ರೆ ಆದ್ರೆ ನನ್ನ ಮಗಳಿಗೆ ಮಾತ್ರ ನಾನು ಹೆದರ್ತೇನೆ ನೋಡಿ.
ಅಯ್ಯೋ.
ಹೌದು, ನನ್ನ ಮಗಳು ದೇವಯಾನಿ ಹೇಳಿದ ಹಾಗೆ ಕೇಳುವುದು.
ಹಾ.
ಅವಳು ಇಲ್ಲದೆ ಆದ್ರೆ ನನ್ನ ಪ್ರಪಂಚವೇ ಇಲ್ಲ.
ಹಾ.
ಆದ್ರೆ ಇವತ್ತು ಆದಂತಹ ಘಟನೆ ಏನು ಕೇಳಿದ್ರೆ, ಅಪ್ಪಯ್ಯ ವನವಿಹಾರಕ್ಕೆ ಜಲಕಳಿಗೆ ಹೋಗಿ ಬರ್ತೇನೆ ಅಂತ ಹೇಳಿ ಹೋದವಳು ಸೂರ್ಯ ಪಟಗಳನ್ನು ಸೇರ್ತಾ ಇದ್ದಾನೆ, ಇದುವರೆಗೆ ಬರಲಿಲ್ಲ.
ಏನು? ಹ್ಮ್.
ಎಲ್ಲಿ ಹೋದಂತ ಗೊತ್ತಾಗುತ್ತಾ ಇಲ್ಲ.
ಹ್ಮ್.
ಯಾಕೋ ಕಳವಳ ಹೆಚ್ಚಾಗುತ್ತಾ ಇದೆ ನನಗೆ.
ಹ್ಮ್.
ಯಾಕಂದ್ರೆ ಕಾಡು ಮೃಗಗಳೆಲ್ಲ ಇರುವುದಲ್ವಲ್ಲಿ, ಆದ್ದರಿಂದ ಇನ್ನು ಅವಳನ್ನು ಕಾಯ್ತಾ ಇರುವುದಲ್ಲ, ಎಲ್ಲಿದ್ದಾಳೆ ಅಂತ ಹುಡುಕುತ್ತಾ ಸಾಗುತ್ತೇನೆ.
ಹೌದು. ಹ್ಮ್.
ಎಲ್ಲಿದ್ಯಮ್ಮ ಮಗ? ಎಲ್ಲಿದ್ದಾಳೆ
ಒಂದೆಡೆಯ ಮೌನದೊಳು ನಂದನೆಯು ಮಲಗಿರಲು, ಒಂದೆಡೆಯ ಮೌನದೊಳು ನಂದನೆಯು ಮಲಗಿರಲು, ನಂದನೆಯು ಮಲಗಿರಲು,
ಮಗ?
ಬಂದು ಪಿಡಿದೆತ್ತಿ,
ಮಗ
ಬಂದು ಪಿಡಿದೆತ್ತಿ ಭಯದಿಂದ ಪಾದವನು.
ಮಗಳೇ,
ಇಂದಿದೆ ನೀವೆತೆಗಳೆಂದು ಬೆಸಗೊಳ್ಳಲಾದ, ಇಂದಿದೆ ನೀವೆತೆಗಳೆಂದು ಬೆಸಗೊಳ್ಳಲಾದ, ತಂದೆಯನ್ನ ವಿಲಾಸ ಬೇಡ ಹೋಗನನು.
ಇದೆಂತದ್ದು ಮಗ? ಬಿಸಿಲಿನ ಝಳ ಹೊಡೆಯುತ್ತಾ ಉಂಟು. ಈ ಕಾಡ ಪ್ರದೇಶದಲ್ಲಿ ದೂರ ಮೃಗಗಳೆಲ್ಲ ಇದ್ದಾವೆ. ಅಂತದನ್ನು ನೀನೊಬ್ಬಳೆ ಏಕಾಂಗಿಯಾಗಿ ಇಲ್ಲಿ ಬಿದ್ದುಕೊಂಡಿದ್ದಿ ಮಗ.
ಮುಟ್ಟಬೇಡಿ, ನನಗೆ ಬಿಳಿಯಾದದ್ದು ಹೆಚ್ಚಾಯ್ತು, ಸ್ವಲ್ಪ ಕಪ್ಪಾಗುವಂತ ಉಂಟು, ಅದಕ್ಕೆ ಬಿಸಿಲಲ್ಲಿ ಕೂತದ್ದು.
ನಿಜವಾಗಿಯೂ
ಹೇಳಿದ್ರೆ ಸ್ವಲ್ಪ ನಿನ್ನ ಮೈ ಹಸಿ ಹಸಿ ಉಂಟು, ಸ್ವಲ್ಪ ಒಣಗುತ್ತದ ನೋಡುವ ಅಂತ.
ಹಾ ಇಲ್ಲ ಮಗ,
ಹಾ, ಅದು ನೋಡಿ,
ನಮ್ಮನೆ ನಮ್ಮನೆಯಲ್ಲಿ ಇರುವ ಅಥವಾ ನಮ್ಮ ಆಶ್ರಮದಲ್ಲಿ ಇರುವಂತ ಬಿಳಿಯ ಆನೆ ಯಾರು ಅಂತ ಕೇಳಿದ್ರೆ ನೀನು ಒಬ್ಬಳೇ ಅಲ್ಲ ಮಗ.
ಹೌದು ಗೊತ್ತುಂಟು. ಹಾ ಹಾ, ಅಯ್ಯೋ
ಓ ನನ್ನ ಮರಿಯಾನೆ, ಓ ನನ್ನ ಮುದ್ದು, ಓ ನನ್ನ ಕಣ್ಣ ಪಾಪೆ, ಮಾನಸ ವೀಣೆಯೇ,
ನನ್ನ ಮಾನಸ ವೀಣೆ ಮುಟ್ಟಬೇಡಿ. ನಾನು ನಾನು
ಮಗಳನ್ನು ಮುಟ್ಟಬಾರದು ಅಂತ ಹೇಳಿದ್ರೆ ಎಂತದ್ದು ಮಗ?
ಅಲ್ಲ, ಮತ್ತೊಂದು ಕಾರಣ ಉಂಟು, ನಾನು ಇಲ್ಲಿ ಬಿಸಿಲಲ್ಲಿ ಕೂತ್ಕೊಳ್ಳೋದಕ್ಕೆ.
ಎಂತದ್ದು ಮಗ?
ಅದು ನೋಡಿ, ಬಟ್ಟೆ ತೊಳೆದು ಹಾಕಿದ್ರೆ ನೀರಿದ್ದ ಬಟ್ಟೆ ಒಣಗುತ್ತದ ಇಲ್ವಾ?
ಹೌದೌದು, ಗಾಳಿ.
ಹೌದಲ್ಲ?
ಹೌದು.
ನನ್ನ ಮೈಯಲ್ಲಿ ಬೆವರು ಬರ್ತಾ ಉಂಟಾ, ಅದಕ್ಕೆ ಬಿಸಿಲಿಗೆ ಕೂತದ್ದು.
ಹಾ ಹಾ,
ಹಾಗಾದ್ರೆ ಬೆವರು ಒಣಗುತ್ತದ ನೋಡುವ ಅಂತ.
ಬೆವರು ಒಣಗ್ತದ? ಬೆವರು ಒಣಗಲಿ, ಆದ್ರೆ ನೀನು ಒಣಗ
ನನಗೆ ಬಿಸಿಲು ಹಿತ ಅಷ್ಟೇ, ನನಗೆ ಬಿಸಿಲು ಹಿತ.
ಅಲ್ಲ. ಇಷ್ಟು ದಿವಸ ಬೆಳಕು ಅಂತ ಹೇಳಿದ್ರೆ ಆಗ್ತಾ ಇರ್ಲಿಲ್ಲ ನನಗೆ.
ಹೌದು, ನನಗೆ ಯಾಕಂದ್ರೆ ರಾಕ್ಷಸರ ಜೊತೆ ಇದ್ದದಲ್ಲ, ನಮಗೆ ಕತ್ತಲೆ ಹಿತ.
ಈ ಇವತ್ತು ಅಪರೂಪಕ್ಕೆ ಬಿಸಿಲಿನ ಝಳ ತಾಗಿದ್ರೆ ಇದು ಹಿತ ಅಂತ ಹೇಳ್ತೀಯ ಅಂತಾದ್ರೆ ಮಗ, ನಿನ್ನ ಅಲ್ಲ, ನಿನ್ನ ಮನಸ್ಸಿಗೆ ಯಾರು ನೋವು ಮಾಡಿದವರು ಯಾರು?
ಮುಟ್ಟಬೇಡಿ. ಯಾಕೆ ನೋವಾಗಲಿಕ್ಕೆ ಮನಸ್ಸಿದ್ರಲ್ಲ ನಮಗೆ ನೋವಾಗ್ಲಿಕ್ಕೆ.
ಅಲ್ಲ, ಈ ನನ್ ನನ್ನಿಂದ ಏನಾದ್ರೂ ತಪ್ಪಾಯ್ತಾ
ಪೇಳು ಎನ್ನ ಪರಾಧ ಏನದರ ದಯದಿಂದ, ಪೇಳು ಎನ್ನ ಪರಾಧ ಏನದರ ದಯದಿಂದ, ಪಾಲಿಕೆಯ ಬೇಡಮ್ಮ ಒಪ್ಪಿಕೊಂಬುವೆನು.
ಮಗ?
ಏನು ಕೇಳ್ತದೆ, ಯಾಕೆ ಬೊಬ್ಬೆ ಹಾಕ್ತೀರ?
ದೇವಯಾನಿ,
ಕೇಳ್ತದೆ.
ಈಗ ನಾ ಮಾತಾಡಿದ್ದೆಲ್ಲ ಬೊಬ್ಬೆ ಅಂತ ಆಗ್ತದ. ನನ್ನ ಸಂಕಟ ನಿನಗೆ ಅರ್ಥ ಆಗುದಿಲ್ಲ ಮಗ.
ಸಂಕಟ ಇದ್ದದ್ದು
ನಾನೇನಾದ್ರೂ ತಪ್ಪು ಮಾಡಿದ್ನ? ನನ್ನಿಂದ ಏನಾದ್ರೂ ತಪ್ಪ ತಪ್ಪು ಆಯ್ತು ಅಂತ ಹೇಳ್ತೇನೆ ಮಗ.
ಎಂತ ಕಿರಿಕಿರಿ ಅಂತ ಈ ಅಪ್ಪಂದಿರ ಕಿರಿಕಿರಿ ಮಾಡುದು ಸುಮ್ಮನೆ. ಅಪ್ಪನ ಹತ್ರ ಇರ್ಬೇಡ ನೀವು ಸುಮ್ಮನೆ.
ಈ ಈ ಜಾಗ ಸರಿ ಇಲ್ಲ, ಹಲವಾರು ತೊಂದರೆ ಅಲ್ವಾಗ?
ಅಪ್ಪನ ಹತ್ರ ಇದ್ರೆ ಕಿರಿಕಿರಿ ಅಪ್ಪ.
ಇದು ಹಿತ ಮಗ.
ನಿಮಗೆ ಇಲ್ಲಿ ಬರ್ಲಿಕ್ಕೆ ಹೇಳಿದ್ದ ನಾನು.
ಅಲ್ಲ, ನೀ ಹೇಳಲಿಲ್ಲ, ನಾನೇ ತಪ್ಪು ಮಾಡಿದ್ರೆ ನಾನು ತಿದ್ದಿಕೊಳ್ಬೇಕು ಬೇಡ ಮಗ. ನನ್ನ ಮುದ್ದು ಮಗ,
ಮುಟ್ಟಬೇಡಿ.
ನಾನು ನಿನ್ನನ್ನು ಮುಟ್ಟಿದ್ರೆ ಸಮಾಧಾನ ಆಗುದಿಲ್ಲ ನನಗೆ. ಅಲ್ಲ, ನಾನೇನಾದ್ರೂ ತಪ್ಪು ಮಾಡಿ
ಈ ಹಟ್ಟಿಗೆ ಹೋಗಿ ದನಗಳನ್ನು ಮುಟ್ಟಿ ಹೋಗಿ, ಹಟ್ಟಿಗೆ ಹೋಗಿ ಅಲ್ಲಿ ದನ ಕೊಟ್ಟಿಗೆಯಲ್ಲಿ ದನಗಳು ದನಗಳು ಸರಿಯಾಗಿ.
ನಮ್ಮಲ್ಲಿ ದನ ಬೇಡ ಮಗ.
ಅದೇ ನಾನು ಒಂದು ದನ
ನಾ ಈಗ ನಾನು ಮನಸ್ಸು ಮಾಡಿದ್ರೆ ಎಮ್ಮೆಯನ್ನು ಮುಟ್ತೇನೆ, ಪ್ರಶ್ನೆ ಬೇರೆ ಮಗ.
ಗೊತ್ತಾಯ್ತು. ನಾನು ನಾನು ನಾನದೇ ನಾನದೇ ಅದೇ
ಎಂತ ಮಗ ನೋಡು, ಅಯ್ಯೋ, ಈ ನಿಮ್ಮ ಮುಖ ಆ ಕಡೆ ತಿರುಗಿಸಿದ್ರೆ ನಾನು ಎಂತ ಮಾಡುದು? ಈಗ ನಾನೇನಾದ್ರು ತಪ್ಪು ಮಾಡಿದ್ರೆ ಹೇಳು, ತಿದ್ದಿಕೊಳ್ತೇನೆ ಅಂತ ಹೇಳಿದ್ದಲ್ಲ, ನಾ ತಪ್ಪು ಮಾಡಿದ್ದ?
ಆಯ್ತಾ?
ಆಯ್ತು, ನಾನೇನಾದ್ರು ತಪ್ಪು ಮಾಡಿದ್ರೆ ಹೇಳು ಮಗ.
ತಪ್ಪ ತಪ್ಪಾಗಿದೆ, ತಪ್ಪಾಗಿದೆ.
ನೀ ಆ ಕಡೆಗೆ, ನಾ ಈ ಕಡೆಗೆ.
ನನಗೆ ನನಗೆ ತುಂಬಾ ಅನ್ಯಾಯ ಆಗಿದೆ, ನನಗೆ ಅನ್ಯಾಯ ಆಗಿದೆ.
ಹೌದಾ? ಯಾರ ಮಗ ನಿನಗೆ ಅನ್ಯಾಯ?
ನಿಮ್ಮಿಂದ ಅಲ್ಲ, ಅನ್ಯಾಯ ಆಗಿದೆ ನಿಮ್ಮಿಂದ ಅಲ್ಲ, ನಿಮ್ಮಿಂದ ಅನ್ಯಾಯ.
ನನ್ನಿಂದ ಅಲ್ಲ,
ಕೂಳದನು ಜನ ಕಪಟಗೈದರು.
ಏನು ಅನ್ಯಾಯ ನಿಮ್ಮಿಂದಲ್ಲ.
ನಿನಗೆ ಅನ್ಯಾಯ ಆಗಿದೆ, ನನ್ನಿಂದ ಅಲ್ಲ. ಹಾಗಾದರೆ ಕಾಲನೋ
ಯಾರು?
ಕಾಲನೋ
ಕಾಲನೋ ಕಾಲನೋ ಹಾ
ಅಥವಾ ದಿವಿಜಪುರ ಬಾಲನೋ ಯಾರು ಅಂತ ಹೇಳು.
ಕಾಲನೋ
ಅಥವಾ ಸುರ ವೃಂದದಲ್ಲಿ ಯಾರಾದರೂ ನಿನಗೆ ಅನ್ಯಾಯ ಮಾಡಿದಿದ್ರೆ, ಅಥವಾ ನಿನ್ನ ಕೋಮಲವಾದ ಮನಸ್ಸಿಗೆ ನೋವುಂಟು ಮಾಡಿ
ಮುಟ್ಟುತ್ತಾ ಇಲ್ಲ. ಹತ್ತಿರ ಬಂದ್ರೆ ಹಾ
ಯಾರಾದ್ರೂ ನೋವುಂಟು ಮಾಡಿದ್ರೆ ಹೇಳು ಮಗ, ಹೇಳು, ಅವರಿಗೆ ತಕ್ಕ ಶಾಸ್ತಿಯನ್ನು ನಾನು ಕೊಡ್ತೇನೆ.
ಮಾಡಿದ್ರೆ
ಹೇಳು ಮಗ, ಯಾರು ನಿನಗೆ ನೋವುಂಟು ಮಾಡಿದ್ರೆ ಯಾರು ಮಗ?
ಇದಕ್ಕೇನ್ ತೊಂದರೆ ಇಲ್ಲ. ಹಾ ಎಂತಾದ್ರೂ ಹೇಳಿದ್ರೆ ಸಾಕು, ಹಾ ಸಿಟ್ಟು ಬರ್ತದೆ. ಚೆಂಡು ಚೆಂಡು ಬುಗು ಬುಗುರು ಬುಗುರು ತಿರುಗಿದ ಹಾಗೆ, ಚೆಂಡು ಬುಗಿದ ಹಾಗೆ.
ನನಗೆ ಬೇರೆ ಯಾರಿಗೂ ನೋವಾದ್ರೆ ಬೇಸರ ಇಲ್ಲ, ನಿನ್ನ ಮನಸ್ಸಿಗೆ ನೋವಾದ್ರೆ ನಂಗೆ ಸಹಿಸಿಕೊಳ್ಳಿಕ್ಕೆ ಆಗುದಿಲ್ಲ ಮಗ. ಯಾರು ಯಾರ
ಮತ್ತೆ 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 ಈಗ ಉಸಿರು, ಈಗಲೇ ಮತ್ತೆ ಉಸಿರು ಬಿಡುದು.
ವಯಸ್ಸಾದವರು?
ಬೆಳಿಗ್ಗೆ ಆಗಿ ಮುರ್ಸೋದಿಲ್ಲ. ಬ್ರಾಹ್ಮಿ ಮುಹೂರ್ತದಲ್ಲಿ ನನಗೆ ಹದಾ ನಿದ್ದೆ ಇರುವುದು. ಇವ್ರದಲ್ಲಿ ಪ್ರಾರಂಭ ಆಗ್ತದೆ ಆಶ್ರಮದ ಹೊರಗಡೆ. ಹೇಳಿದ್ರೆ ಪ್ರಾಣಾಯಾಮ ಮಾಡು ಮಗ ನೀನು, ಕಪಾಲಭಾತಿ
ಕಪಾಲ ಸರಿ ಇರಬೇಕು, ಕಪಾಲ ಸರಿ ಇರ್ಬೇಕಂದ್ರೆ ಕಪಾಲ ಭಾತಿ
ಹೌದು. ಮತ್ತೆ
ಮಗ.
ಒಬ್ಬರಿಗೆ ಆರರಂತ ಹೆಚ್ಚು ಮಲಗಲಿಕ್ಕಿಲ್ಲ ಅಲ್ಲಿ.
ಪ್ರಾಣಾಯಾಮಕ್ಕಿಂತ ಮಿಗಿಲಾದ ತಪ ಇಲ್ಲ ಅಂತ ಹೇಳಿದ್ರು.
ಹೌದು
ಈ ತಪಸ್ಸನ್ನು ಮಾಡೋರು ಯಾರ್ಯಾರು ಇದ್ದಾರೋ ಅದನ್ನೆಲ್ಲ ಅವರೆಲ್ಲ ಇಂಥದ್ದು ಮಾಡ್ಬೇಕು.
ಹೌದು. ಮತ್ತೆ ಇಷ್ಟು ಸಿಟ್ಟಲ್ಲಿ ಹಾರೋದಕ್ಕೆ ಉಸಿರು ಬಿಡುವುದಕ್ಕೆ.
ಸಿಟ್ಟು ವಯಸ್ಸಾಗ್ಲಿಲ್ಲ ನನಗೆ.
ಒಬ್ಬ ಈ ಕಾಲ ಯಮ ಯಮ ನನಗೆ ಅನ್ಯಾಯ ಮಾಡೋದಕ್ಕೆ ಯಮ ಬಂದನ ನನ್ನ ಮುಂದೆ.
ಕಾಲ ಯಮ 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 ನಿನಗೆ ಏನಾದ್ರೂ ಅನ್ಯಾಯ ಮಾಡಿದ್ನ? ಯಮ ಬಂದಾನೋ ಹ?
ನಾನು ಶುಕ್ರಾಚಾರ್ಯರ ಮಗಳು ಅಂತ ಗೊತ್ತಾದರೆ ಯಮನ ಕೈಯ ಕಾಲ ದಂಡ ಅದು ಪರಿಣಾಮ ಕೊಟ್ಟಿದ್ದ.
ಗೊತ್ತಾದ್ರೆ ಹಾ ಅದು ದಂಡವೇ ಆಗುದಲ್ವಾ?
ಈ ಬ್ರಹ್ಮದಂಡದ ಒಂದು ಯಮದಂಡ, ಯಮದಂಡ ಬೇಡ.
ಹೌದು, ದಂಡ ಪಿಂಡವೇ ಆಗುದು. ಹಾ
ಇನ್ನೊಬ್ಬ ದಿವಿಜರ ಪಾಲ ದೇವೇಂದ್ರ ಮೊನ್ನೆ ಮೊನ್ನೆ ಯುದ್ಧದಲ್ಲಿ, ಹೌದಾ, ಹೌದು, ನಿಮ್ಮ ಪರಾಕ್ರಮ ಮೆರೆಸಿ ಅವ ಯಾರನ್ನೆಲ್ಲ ಕೊಂದಿದ್ದಾರೋ ಮತ್ತೆ ನೀವು ಬದುಕಿಸಿ ಅವನಿಗೆ ಪ್ರತಿಯಾಗಿ ಶಿಕ್ಷೆ ಕೊಡ್ತಿಲ್ವಾ?
ಹೌದು, ದೇವೇಂದ್ರ. ಹಾ ಹಾ ಹ್ಮ್ ಹಾ ನೋಡಿ, ಎಲ್ಲ ಕಾಣ್ತಾ ಇದ್ದಾರೆ, ಅವರೆಲ್ಲ ನಮ್ಮವರೇ, ನಾನೇ ಬಂತು.
ಹೌದಲ್ಲ?
ಹೌದೌದು, ಅವ ಬರ್ಲಿಕ್ಕಿಲ್ಲ.
ಹಾಗಾದ್ರೆ ಅವನು ಬರ್ಲಿಕ್ಕಿಲ್ಲ. ಹೆಚ್ಚು ಬಿಡಿ.
ಹಾ
ಇನ್ನು ಅವ ಕಾಲಾಂತಕ, ಆ ಪರಶಿವ ಈಶ್ವರ ನೋಡಿ, ಈಶ್ವರನಿಗೆ ಅಷ್ಟು ಧೈರ್ಯವ ನಮ್ಮ ಮುಂದೆ ಬರ್ಲಿಕ್ಕೆ?
ಹಾ ಪರಶಿವ ಈಶ್ವರ ಬಂದಾನೋ? ಈಶ್ವರ ಬಂದಾನೋ? ಬರ್ಲಿ.
ಯಾವ ಈಶ್ವರ?
ಹಾ
ಎಲ್ಲಿ ಈಶ್ವರ? ಅಲ್ಲಿ ಮುಲ್ಲೆ ಈಶ್ವರ, ಆ ಮುಲ್ಲೆ ಈಶ್ವರ ಅದು ಬಿಡಿ.
ಅವ ಅಲ್ಲೇ ಇರ್ಬೇಕು, ಶಶಿಕಾಂತ ಅಲ್ಲೇ ಇರ್ಬೇಕು, ಅವ ಇದ್ದಲ್ಲೇ ಇರ್ಬೇಕು.
ಅಲ್ಲ, ಈ ಮತ್ತೊಂದು ಹೆಸರಲ್ಲಿ ಅವನು ಹೇಳುದಕ್ಕೆ ಈಶ್ವರನೇ ಇದ್ದಾನೆ, ಬರ್ತಾನ.
ಅವನು ಜಾಗ ಬಿಡ್ಲಿಕ್ಕಿಲ್ಲ. ಹೌದೌದು, ಈಶ್ವರ ಬರ್ ಬರ್ಲಿಕ್ಕಿಲ್ಲ.
ಆ ನೀವು ತಪಸ್ಸು ಮಾಡುವಾಗ ನಿಮ್ಮನ್ನು ಶೂಲದಲ್ಲಿ ಇರಿಲಿಕ್ಕೆ ಬಂದ, ನೀವು ಆ ಶೂಲವನ್ನು ಹಿಡಿದು ನುಂಗುತ್ತಾ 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 ಅವನ ಹೊಟ್ಟೆೊಳಗೆ ಹೋಗಿ ಅಷ್ಟು ಪರಾಕ್ರಮದ ಮತ್ತೆ
ನಾನಿರುವಾಗ ನಾನಿರುವಾಗ ಬರ್ಲಿಕ್ಕಿಲ್ಲ ಅವನು. ಹ ಅವನಿಗೆ ಹೆದರಿಕೆ ಉಂಟು, ಇವನಿಗೇನಾದ್ರೂ ಮನಸ್ಸು ಮನಸ್ಸಿಗೆ ನೋವಾದ್ರೆ ನನ್ನ ಹೊಟ್ಟೆ ಒಳಗೆ ಬಂದ್ರು ಬಂದ ಅಂತ
ಹಾ ಯಾರಿಂದ ಕಷ್ಟ ಬಂದ್ರು ನೀವು ಪರಿಹರಿಸ್ತೀರಾ?
ಪರಿಹರಿಸ್ತಾರೆ ಹೇಳು ಮಗ.
ಅದೇ ಕಷ್ಟ ನಮಗೆ ಮೇಲಿನದೆಲ್ಲ ಕಾಣುತ್ತದೆ, ನಮ್ಮ ಕಾಲ ಬುಡದಲ್ಲಿ ಇಂಥ ಉಂಟು ನಮಗೆ ಗೊತ್ತಾಗುದಿಲ್ಲ.
ಹಾ ದೀಪದ ಬುಡದಲ್ಲಿ ಕತ್ತಲು ಇರುವುದಿಲ್ಲ ಮಗ.
ಅದೇ ಪ್ರಾರಬ್ಧ ಅಂತ ಹೇಳುದು. ದೀಪದ ಬುಡ ಕತ್ತಲಿಗೆ.
ಹಾ
ನಿಮಗೆ ಉಳಿದವರೆಲ್ಲ ನಮಗೆ ಕಷ್ಟ ಕೊಡ್ತಾರಂತ ಗೊತ್ತಾಗುತ್ತದೆ, ನಮ್ಮ ಸುತ್ತಮುತ್ತ ಇದ್ದರೂ ನಮಗೆ ಉಪದ್ರ ಕೊಡುದು ಗೊತ್ತಾಗುದಿಲ್ಲ ಅಪ್ಪಯ್ಯ.
ಹಾ ಸುತ್ತಮುತ್ತ ಇರುವವರು ನಾವು ಒಳ್ಳೇದಾದ್ರೆ ಅಥವಾ ನಾಲಿಗೆ ಒಳ್ಳೇದಾದ್ರೆ ನಾಡೆಲ್ಲ ಒಳ್ಳೇದಾಗ್ತದ ಮಗ, ಅಲ್ವಾ?
ಹೌದಪ್ಪಯ್ಯ, ಹೌದಪ್ಪಯ್ಯ, ಅದು ಹೌದು.
ಹಾ
ನಾಲಿಗೆ ಒಳ್ಳೆ ಮನಸ್ಸು ಸಿಹಿ ಉಂಟು ಅಂತ ಹೇಳಿಕೊಂಡು ಕಹಿ ಬೇವಿನ ಇಲೆ ಎಲೆ ತಿಂದ್ರೆ ಕಹಿ ಆಗದೆ ಇರ್ತದ?
ಅದು ಕೈ ನಾಲಿಗೆ ಕೈ ಆಗ್ತದೆ.
ಸರ್ವಭೂತ ದಯಾಪರನಾಗಿರಬೇಕಂತ ತಿಳಿದುಕೊಂಡು ಕೆಂಪಿರುವೆಗೆಯನ್ನು ಗೂಡಿಗೆ ಹೋಗಿ ನೀವು ಗಡ್ಡ ಬಿಡಿ, ಬಿಡ್ತದ ಅದು ಕೆಂಪಿರುವೆ?
ಹಾ ಹ್ಮ್ ಅಯ್ಯೋ ಇಲ್ಲ, ನಾನು ನಾ ಯಾವ ಕಾಲಕ್ಕೆ ಹಾ
ಏ ಮಾಡುದಿಲ್ಲ. ಹಾಗಾದ್ರೆ ಸರ್ವಭೂತ ದಯಾಪರ.
ಹೌದಾ? ಸಂದರ್ಭ ಯಾವ್ದಾದ್ರು ನೋಡ್ಕೊಳ್ಬೇಕು.
ಓ ಅಲ್ಲಿ ಹರ್ಕೊಂಡು ಹೋಗ್ತದೆ ಕಂದಡಿ ಕನ್ನಡಿ ಹೌದು, ಅದು ಹೋಗಿ ಮುತ್ತು ಕೊಡ್ತೀರಾ ಅದಕ್ಕೆ?
ಹಾ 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 ನಿಮಗೆ ನಿಮಗೆ ಕಟ್ಲಿಕ್ಕಿಲ್ಲ,
ಯಾರೇ ಆಗಲಿ ಕೊಡಬಹುದಾ?
ಕೊಡ್ಲಿಕ್ಕಿಲ್ಲ ಕೊಡ್ಲಿಕ್ಕಿಲ್ಲ.
ಹಾಗೆ ಯಾವುದು ಹೇಗಿರಬೇಕು ಹಾಗಿರಬೇಕು.
ಹಾ ಹಾ
ಉಳಿದವರು ಒಳ್ಳೆಯವರಾಗಿರ್ಬೇಕು. ನಾವು ಒಳ್ಳೇದಾದ್ರೂ ಊರು ಒಳ್ಳೇದು ಹೌದು. ಹಾಗಂತ ಕೆಟ್ಟವರಲ್ಲಿ, ಅತಿ ಕೆಟ್ಟವರಲ್ಲಿ ನಾವು ಒಳ್ಳೆಯವರಾಗ್ಬೋದಾ?
ದುಷ್ಟರನ್ನು ದೂರ ಬಿಡಬೇಕು.
ಆ ಆ ಮಾತುಂಟು, ದುಷ್ಟರ ದೂರ ಇಡಬೇಕು.
ಹೌದು.
ಆ ದುಷ್ಟರು ನಮ್ಮ ಸುತ್ತಮುತ್ತ ಇದ್ದಾರಲ್ಲ ಅಪ್ಪಯ್ಯ, ನಿಮಗೆ ಗೊತ್ತಾಗ್ಲಿಲ್ಲ.
ಸುತ್ತಮುತ್ತ ಇಲ್ಲ ಮಗ, ಎಂತ
ಶರಕೇಳಿಗಾಗಿ ಶರ್ಮಿಷ್ಠೆಯು ಎನ್ನನು.
ಅಪ್ಪ ಅಪ್ಪ
ಏನಾಯ್ತು ಮಗ?
ಶರಕೇಳಿಗಾಗಿ ಶರ್ಮಿಷ್ಠೆಯು ಎನ್ನನು ಕರೆದೊಯ್ದು ಮೋಸದಳು
ಅಪ್ಪ
ಏನಾಯ್ತು
ಅಪ್ಪ
ಎನ್ನನು ಕರೆದೊಯ್ದು ಮೋಸದಳು. ಅರಿಯದಂದ ದೋಳಿನ ವದನವ ಹುಟ್ಟೀರೆ ಮೋಸದೊಳರಿಯ ಅಂದದೊಳೆನ್ನ ವಸನವ ಹುಟ್ಟೀರೆ ಪರಿಕಿಸಿ ಖಾತ್ರಿಯಾತೆನು. ಅರಿಯದಂದ ದೋಳಿನ ವದನವ ಹುಟ್ಟಿರೆ ಪರಿಕಿಸಿ ಖಾತ್ರಿಯಾತೆ ಮೋಸದೊಳು.
ಹೇಳು ಮಗ, ಏನಾಯ್ತು ನಿನಗೆ?
ಅಪ್ಪಯ್ಯ ಅಪ್ಪಯ್ಯ ಅಪ್ಪಯ್ಯ, ನನ್ನನ್ನು ಕ್ಷಮಿಸಪ್ಪಯ್ಯ, ನನ್ನನ್ನು ಕ್ಷಮಿಸು.
ನೀ ಅಳಬೇಡ ಮಗ. ಅಯ್ಯೋ, ನೀನೆಂತ ತಪ್ಪು ಮಾಡಿದ್ದು?
ನಿಮ್ಮನ್ನು ಬೈದೆ, ನಿಮ್ಮನ್ನು ಭಂಗಿಸಿದೆ, ನಿಮ್ಮನ್ನು ಕಷ್ಟಪಡಿಸಿದೆ.
ಬಿಡು ಮಗ, ನನಗದೆಲ್ಲ ಹೊಸ್ತಲ್ಲ ಹೇಳು.
ನನಗೋಸ್ಕರವಾಗಿ ಪ್ರೀತಿಯಿಂದ ಓಡಿಕೊಂಡು ಬಂದಂತ ನಿಮ್ಮಲ್ಲಿ ಕೋಪ ಮಾಡಿ ನಾನು ಮುಖ ತೆಗೆಸಿ ನಿಮಗೆ ನೋವುಂಟು ಮಾಡಿದೆ. ಕ್ಷಮಿಸಪ್ಪ, ನನ್ನನ್ನು ಕ್ಷಮಿಸು
ಆಯ್ತು ಮಗ, ಅದೇ ಅದು ವಿಶೇಷ ಅದೆಲ್ಲ.
ಅಪ್ಪ.
ಆ
ನೀನ್ ನೋಯುವುದಿಲ್ಲಲ್ಲ, ನನ್ನ ಮೇಲೆ ಸಿಟ್ಟು ಮಾಡುದಿಲ್ಲಲ್ಲ, ನನ್ ನನ್ನ ಮೇಲೆ ನಿಮಗೆ ಪ್ರೀತಿ ಉಂಟಲ್ಲ?
ಇಲ್ಲಪ್ಪ, ನಾನು ನಾನು ಯಾವ ಸಿಟ್ಟು ಮಾಡ್ಕೊಳ್ಳೋದು ಉಂಟು? ಎಲ್ಲಿ ಸಿಟ್ಟು ಮಾಡ್ಕೊಳ್ಬೇಕು? ಎಲ್ಲಿ ನಡೀತದೋ ಅಲ್ಲಿ ಮಾತ್ರ ಸಿಟ್ಟು ಮಾಡ್ಕೊಳ್ಳೋದಲ್ವ ಮಗ, ಅಲ್ವ ಮಗ?
ಹೋಗಪ್ಪ ನೀನು, ಹಾಗಾದ್ರೆ ಅಂತ ನೀನು ನಾನು ನಿನ್ನ ಮಾತು ಕೇಳುದಿಲ್ಲ ಅಂತ ಹೇಳುದು.
ವಿನೋದ ಕಥೆ ಹೇಳಿ.
ಮತ್ತೆ ನೀ ಹಾಗೆಲ್ಲ ಮಾತಾಡ್ಲಿಕ್ಕಿಲ್ಲಪ್ಪ.
ಆಯ್ತು,
ಅಪ್ಪ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಕೂತ್ಕೋ ಅಪ್ಪಯ್ಯ, ಕೂತ್ಕೋ.
ಬಂದೆ. ಹಾ
ಎಷ್ಟು ದೂರದಿಂದ ಬಳಲಿಕೊಂಡು ಬಂದೆ ಅಪ್ಪಯ್ಯ.
ಹೌದು ಮಗ.
ಈ ಮಗಳು ಕಣ್ಣಿಗೆ ಕಾಣದೇ ಇದ್ದರೆ ನಿನಗಾಗುವಂತಹ ಆತಂಕ ಎಷ್ಟು ನನಗೆ ಅರ್ಥ ಆಗುತ್ತದೆ.
ಹಾ ಹೌದು, ನನ್ನ ಕರುಳು ಚುರ್ರು ಅನ್ನುತ್ತದೆ ಮಗ.
ಮಕ್ಕಳಾದ ನಮಗೆ ಗೊತ್ತಾಗುವುದಿಲ್ಲ.
ಹಾ
ನಾನು ಅಲ್ಲಿಗೆ ಹೋಗುತ್ತೇನೆ, ಇಲ್ಲಿಗೆ ಹೋಗ್ತೇನೆ ಅಂತ ಹಠ ಮಾಡುತ್ತೇವೆ.
ಹೌದು, ಅಪ್ಪ ಅಮ್ಮನ ಸಂಕಷ್ಟ ಅವರಿಗೆಲ್ಲ ಗೊತ್ತಾಗ್ತದೆ ಮಗ.
ಅಯ್ಯೋ, ಎಲ್ಲಿಯಾದ್ರೂ ನನ್ನ ಮಗಳು ದಾರಿ ತಪ್ಪಿದಳು, ಎಲ್ಲಿಯಾದ್ರೂ ನನ್ನ ಮಗಳಿಗೆ ಏನಾದ್ರೂ ಮುಳ್ಳು ಚುಚ್ಚಿತು.
ಹಾ ಆ ಅಪ್ಪ ಅಮ್ಮನ ದೊಡ್ಡ ಭಯವೇ ಅದು, ಮಗಳು ದಾರಿ ತಪ್ತಾಳೋ ಅಂತ.
ಆ ಯಾವ ದಾರಿ
ಬದುಕಿನ ದಾರಿ, ಬದುಕಿನ ಬದುಕಿನ ಬಟ್ಟೆ.
ನಡೆಯುವ ಆ ಕಾರಣಕ್ಕೋಸ್ಕರವಾಗಿ ಓಡಿಕೊಂಡು ಬಂದೆಯಲ್ಲ.
ಹೌದು ಮಗ.
ನನ್ನ ಮೇಲೆ ಪ್ರೀತಿ
ಹೌದು.
ಪ್ರೀತಿ ಪ್ರೀತಿ ಅಂತ ಬಾಯಲ್ಲಿ ಹೇಳುವುದಲ್ಲ, ಅದು ಆಚರಣೆಯಲ್ಲಿ ಬೇಕು.
ಹಾ ಇರ್ಬೇಕು ಇರ್ಬೇಕು.
ಅಷ್ಟು ಪ್ರೀತಿ ಇದ್ರೆ ಮಗಳು ನಿಂತುಕೊಂಡಿರುವಾಗ ಅಪ್ಪ ಕೂತ್ಕೊಳ್ಳುದ?
ಹಾ
ಅಪ್ಪಯ್ಯ,
ಮಗಳೇ,
ನಾನೊಬ್ಬಳೇ ನಿಮಗೆ ಮಗಳು.
ಒಬ್ಬಳೆ ಒಬ್ಬಳೆ ಒಬ್ಬಳೆ.
ಈ ಹಿಂದಿನ ಸಂಸಾರ ಬಿಡಿ, ಈಗ ನಾನೊಬ್ಬಳೇ, ಭವಿಷ್ಯದಲ್ಲಿ ಇರುವ ವರ್ತಮಾನದಲ್ಲಿ ನಾನೊಬ್ಬಳೇ ಮಗಳು.
ಓ, ಹಿರಿಯವಳು ಹೋಗಿದ್ದಾಳೆ ಬಿಡು.
ಹೌದು, ಅರಜ ಅಕ್ಕ ಹೋಗಿದ್ದಾಳೆ.
ಹೌದು.
ಅಪ್ಪಯ್ಯ, ನಾನು ಕುಳಿತರೆ ನೀವು ನಿಲ್ತೀರಿ, ನಾನು ನಿಂತರೆ ನೀವು ಕುಣಿತೀರಿ, ನಾನು ಕುಣಿದರೆ ನೀವು ಹಾರಾಟ ಮಾಡ್ತೀರಿ.
ಹಾ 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 ಹೌದು ಹೌದು ಮಗ,
ಅಷ್ಟು ಪ್ರೀತಿ ಇದ್ದಂತ ಮಗಳದು ನಾನು ಮಾತ್ರ.
ಹೌದು ಮಗ, ಹೌದು, ನೀನೇ ಪ್ರಪಂಚ.
ನಾನೇ ನಿಮ್ಮ ಪ್ರಪಂಚ. ಇಲ್ಲಿ ಬಾ, ಕೂತ್ಕೋ ಅಪ್ಪ. ನಿಮ್ಮಲ್ಲೇ ಹೇಳಿ ನಾನು ಜಲಕ್ರೀಡೆಗೆ ಬಂದದ್ದು ಹೌದಾ?
ಹೌದು.
ಜಲಕ್ರೀಡೆಯನ್ನು ನಾನು ಹಾಗೂ ಅವಳು ಶರ್ಮಿಷ್ಠೆ ಒಟ್ಟಾಗಿ ಆಡಿದ್ದು ಹೌದಾ?
ಹಾ, ಆಡಿದ್ರ?
ಮೇಲೆ ಬಂದು ನೋಡ್ತೇನಪ್ಪಯ್ಯ, ನನ್ನ ಸೀರೆಯಲ್ಲಿ ಕಾಣಿಸ್ಲಿಲ್ಲ.
ಹಾ, ಹೌದಾ?
ಆ ಹುಡುಕಿ ನೋಡಿದ್ರೆ ಸಿಗಲಿಲ್ಲ.
ಹುಡುಕ್ಬೇಕಿತ್ತು. ನೀ ಇಡುವಲ್ಲೆಲ್ಲ ಹೆಚ್ಚು ಕಡಿಮೆ ಮಾಡಿದ್ದ ಅಂತ, ಅಥವಾ ಹುಡುಕಲ್ಲಿ ಹೆಚ್ಚು ಕಡಿಮೆ ಆಯ್ತಾ?
ಇಲ್ಲ ಅಪ್ಪಯ್ಯ, ಜಾಗೃತಿ ಎಷ್ಟು ಅಂತ ನನಗೆ ಗೊತ್ತಿಲ್ಲ.
ಓ, ಜಾ ಜಾಗೃತೋ ಭಯಂ ನಾಸ್ತಿ.
ನಿಮ್ಮೊಟ್ಟಿಗಿದ್ದು ನಿಮ್ಮ ಹತ್ತಿರ ಇದ್ದು ಜಾಗೃತಿ. ಮತ್ತೊಬ್ಬರದನ್ನ ಮತ್ತೊಬ್ಬರದನ್ನ ಆಚೆ ಸಲ್ಸಿ ಆದ್ರೆ ನಮ್ಮದನ್ನು ನಾವು ಎಷ್ಟು ಜಾಗ್ರತೆ ಮಾಡುದು.
ನಮಗೆ ಎಷ್ಟು ಜಾಗ ಬೇಕು? ಅದು ನಾವು
ಇನ್ನೊಬ್ರು ಇನ್ನೊಂದು ಆಚೆ ಸರಿಸಿ ಸರಿಸಿ
ಆಳು ಸಣ್ಣದಾದ್ರೂ ಆಯುಧ ದೊಡ್ಡದಿರ್ಬೇಕಂತೆ. ನಾವು ಸಣ್ಣದಾದ್ರು ನಾವು ಸಣ್ಣದಾದ್ರೂ ಜಾಗ ದೊಡ್ಡದಿರ್ಬೇಕು.
ಅದು ನೀವು ಹೇಳ್ಬಾರ್ದು. ಜಾಗೃತಿ ನಿಮ್ಮಲ್ಲಿ ನೋಡಿ ಒಂದು ನೂಲು ಆಚೆ ಆಗದ ಹಾಗೆ.
ಆ
ಸಣ್ಣದೊಂದು ಸಣ್ಣ ನೂಲು ಹೋಗಿ.
ಆ ಮಟ್ಟಿಗೆ ಏನೂ ಬೇಸರ ಇಲ್ಲ.
ಹೌದು, ಅಷ್ಟು ಜಾಗ್ರತೆ ನಾನು ಮಾಡಿದ್ದೆ.
ಆ ಹೌದು, ಜಾಗ್ರತೆ ಮಾಡ್ತಾ ಗೊತ್ತುಂಟು.
ಅದ್ರಲ್ಲೂ ಸೀರೆ ಬಗ್ಗೆ ನಿಮಗೆ ಗೊತ್ತಿಲ್ಲ, ನಾನು ಸೀರೆ ಬಗ್ಗೆ ಎಷ್ಟು ಜಾಗ್ರತೆ ಮಾಡ್ತೇನೆ ಅಂತ.
ಅಯ್ಯೋ, ಒಂದು ದಿವಸ ಹದಿನೈದು ಇಪ್ಪತ್ತೆಲ್ಲ ಬೇಕಾಗ್ತದಲ್ಲ. ಉಳ್ ಉಳಿದವರಿಗೆ ಅದು ಬೇಡ.
ಎಂತ ಅಪ್ಪಯ್ಯ, ಬೇಡ, ನಾನು ಹೇಳಿದ್ದ
ಇದು ನಾನು ಕೆಳಗಿಳಿಲ್ಲ. ಆಯ್ತಾಯ್ತು. ಹಾ, ಹೇಳು ಮಗ, ಹೇಳು ಹೇಳು.
ನನ್ನ ಸೀರೆ ಅವಳು ಉಟ್ಟಳಪ್ಪಯ್ಯ.
ಯಾರು?
ಶರ್ಮಿಷ್ಠೆ.
ಶರ್ಮಿಷ್ಠೆ ಹುಟ್ಟಲ್ಲ?
ಹಾ ಹೌದು,
ಅವಳಿಗೆ ಸೀರೆ ಇರ್ಲಿಲ್ವಾ?
ಸೀರೆ ಅವಳ ಸೀರೆ ಅಲ್ಲಿ ಇದ್ದಿತ್ತು.
ಅವಳು ಯೋಗ, ನಿನ್ ಸೀರೆ ಉಟ್ಲಲ್ಲ ಅವಳು.
ನಾ ಎಲ್ಲಿ ಕೇಳಿದ್ನ?
ಮಗ ದೂಡ್ಬೇಡ.
ಎಲ್ಲಿ ಎಲ್ಲಿ ಕೇಳಿದ್ನ?
ನನಗೆ ನನಗೆ ಉತ್ಸಾಹದಲ್ಲಿ ಕೆಲವೆಲ್ಲ ಮರ್ತೋಗ್ಬಿಡು.
ನನ್ನ ಸೀರೆ ಅವಳು ಉಟ್ಟದ್ ಯಾಕೆ?
ಹಾ, ಹುಟ್ಟದೆ
ಬ್ರಾಹ್ಮಣರ ಸೀರೆ ಮತ್ತೊಬ್ಳು ಉಡುದು ತಪ್ಪು.
ತಪ್ಪ ಅಲ್ಲ. ಹೆಣ್ಣು ಮಕ್ಕಳು ಆಚೆ ಈಚೆ ಮನೆ ಸೀರೆ ಉಡ್ತಾರೆ ಹೆಣ್ಣು ಮಕ್ಕಳು.
ಎಂತದು? ನಾನು ಉಟ್ಟದ್ದು ಅವಳು ಸರಿ ಉಂಟು, ಅವಳು ಉಟ್ಟದ್ದು ನನ್ನ ನನ್ನ ಸೀರೆ ಅವಳು ಉಟ್ಟದ್ದು ತಪ್ಪಲ್ಲ? ತಪ್ಪು.
ಅಲ್ಲ ಅಲ್ಲ,
ನೀವು ಸರಿ ಮಾಡ್ತಲೇ ಹೇಳಿ.
ಅದು ಹುಟ್ಟ ತಪ್ಪೆ.
ಆಮೇಲೆ ಕೇಳಿದೆ, ನನ್ನ ಸೀರೆ ನೀನೆಲ್ಲ ಉಡಬಾರದು, ಸೀರೆ ಕೊಡು ಅಂತ ಕೇಳಿದೆ.
ಹಾ, ಉಡಬಾರ್ದು. ಹಾ, ನೀನು ಹಾಗೆ ಕೇಳು.
ಅಷ್ಟಕ್ಕೆ ಒಂದು ಬೈದದ್ದು ಹೇಗೆ ಗೊತ್ತುಂಟ ಅವಳು?
ಯಾರು?
ಯಾರು ಶರ್ಮಿಷ್ಠೆ?
ಶರ್ಮಿಷ್ಠೆ.
ಅಯ್ಯೋ ದೇವರೇ, ಬೊಬ್ಬೆ ಹಾಕಿ ಒಂದು ಬೈದದ್ದು ಅಂತ ಹೇಳಿದ್ರೆ ನನಗೆ ಬೈದು, ನನ್ನ ಅಪ್ಪ ನಿಮಗೆ ಬೈದು, ನಮ್ಮ ಜಾತಿಗೆ ಬೈದು.
ಹಾ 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 ಹೌದಾ?
ನನಗೆ ಅದು ಬೇಕಾದ.
ಹಾ,
ಎಂತ ಮಾಡಿದ್ದಾರಪ್ಪ ನಮ್ಮ ಜಾತಿಯವರು? ಯಾವ ನಮ್ಮ ಒಬ್ಬರನ್ನು ಉದ್ದೇಶಿಸಿಕೊಂಡು ಜಾತಿಗೆ ಬೈಬಹುದು?
ಬೈಬೋದಾ?
ಬೈಬಾರ್ದು.
ಈಗ ನನಗೆ ನಿನಗೆ ನಮ್ಮ ಜಾತಿ ಎಲ್ಲ ಬೈದಳ, ಸರಿ ಉಂಟು ಮಗ.
ಎಲ್ಲರಿಗೂ ಬೈದು. ಎಂತದಕ್ಕೆ?
ಅವಳು ಬೈದದ್ದು ಸರಿ ಉಂಟು.
ಅದೇ ಸರಿ.
ಒಂದು ವೇಳೆ ಅವಳು ಬೈಯದೇ ಇದ್ರೆ ಅವಳು ಬ್ರಾಹ್ಮಣರಾಗುದಿಲ್ವಾ?
ಹಾ, ಹಾ ಹಾ
ಯೋಚನೆ ಮಾಡು. ಹಾಗೆ ಬೈಯುವವರು ಯಾರು?
ಯಾರು
ಅವರು ಶೂದ್ರರು.
ಜಗಳ ಮಾಡಿದರೆ
ಜಗಳ ಮಾಡಿದ್ರೆ ಶೂದ್ರರು,
ಬೈಯದೇ ಇದ್ರೆ
ಬೈಯದೇ ಇದ್ರೆ ಬ್ರಾಹ್ಮಣರಾಗ್ತಾರೆ.
ಸಿಟ್ಟು ಮಾಡ್ಲಿಕ್ಕಿಲ್ಲ ಅಲ್ಲ?
ಸಿಟ್ಟು ಮಾಡ್ಲಿಕ್ಕಿಲ್ಲ.
ಹಾಗಾದ್ರೆ ಶರ್ಮಿಷ್ಠೆ ಮಾಡಿದ್ರೆ ಸರಿ ಅಲ್ವಾ? ಅಲ್ಲ, ಶರ್ಮಿಷ್ಠೆ ಮಾಡಿದ್ರೆ ಬೈದ ಸರಿ ಉಂಟಲ್ಲ?
ಅಲ್ಲ, ಹಾಗಲ್ಲ, ಬೈದ ಸರಿ, ಬೈದ ಸರಿ.
ಅಲ್ಲ, ಬೈದದ್ದು ಸರಿ ಅಲ್ಲ ಅವಳು? ಶರ್ಮಿಷ್ಠೆನೆ ಮಗಳು ಅಂತ ತಿಳ್ಕೊಳ್ಳಿ. ಹತ್ತಿರ ಬಂದ್ರೆ ಜಾಗ್ರತೆ ಮತ್ತೆ. ಹಾ, ಬೈಯುವವರೆಲ್ಲ ಶೂದ್ರರಲ್ವಾ?
ಹಾಗಲ್ಲ ಮಗ, ಶರ್ಮಿಷ್ಠೆ ಅಲ್ಲ ಈಗ ಅಲ್ಲ ಮಗ, ಅಲ್ಲ ಬೈದವಳು ಅವಳು, ನೀ ನೀ ತಲೆ ನೋಡ್ಕೊಡ್ದು ಯಾಕೆ?
ಶರ್ಮಿಷ್ಠೆ ಶರ್ಮಿಷ್ಠೆ ಬೈದ ಸರಿ ಉಂಟಲ್ಲ? ಹತ್ತಿರ ಬಂದ್ರೆ ಜಾಗ್ರತೆ. ಹಾ, ನೀವು ನೀವು ಹೇಳಿದ್ದಲ್ವಾ ಬೈಯುವುದು ಸರಿ ಉಂಟು, ಯಾಕಂದ್ರೆ ರಾಕ್ಷಸರವರು ಬೈಯುವುದು ಸರಿ ಅಲ್ವಾ?
ನೀ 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 ಏನ್ ಬೈದಿದ್ಯಾ? ಅವಳು ಬೈಯುವುದು ಸರಿ ಅಂತ ಹೇಳಿದ್ದೆ. ಶರ್ಮಿಷ್ಠೆ ಅವಳ ಹೆಸರೇ ಹೇಳ್ತಾರೆ, ಬಹಳ ನಾಚಿಕ ಸ್ವಭಾವವನ್ನು ಹೊಂದಳು ಅವಳು.
ಆಯ್ತು ಆಯ್ತು, ಅವಳನ್ನೇ ಮಗಳು ಅಂತ ತಿಳ್ಕೊಳ್ಳಿ.
ಅಂತವಳು ನಿನಗೆ ಬೈತ.
ನಿಮಗೆ ಮಗಳಿಲ್ಲ ದೇವಯಾನಿ.
ಏ ಮಗ, ನೀನು ದೇವಯಾನ, ನೀನ ನೀನು ಆಕಾಶ ಮಾರ್ಗದಲ್ಲೇ ಸಂಚರಿಸೋಳು.
ಹಾಗಾದ್ರೆ ನಾನು ಹೇಳಿದ್ದು ಸರಿ.
ನೀ ನೀ ಹೇಳಿದ್ರೆ ಸರಿ ಹೇಳು.
ಹಾ ಹಾ, ಶರ್ಮಿಷ್ಠೆ ಬೈದ ತಪ್ಪು, ತಪ್ಪಲ್ಲ?
ಶರ್ಮಿಷ್ಠೆ ಹೇಳಿ ತಪ್ಪೆ, ತಪ್ಪು ತಪ್ಪು ತಪ್ಪೆ.
ಕೈ ಕೊಡು,
ಆಯ್ತಾ ಆಯ್ತಾ ಆಯ್ತಪ್ಪ,
ಕೂತ್ಕೊಳ್ಳಿ.
ಆಯ್ತು.
ಅಪ್ಪಯ್ಯ, ಆ ಬಳಿಕ ನನ್ನ ಸೀರೆಯನ್ನು ನಾನು ಕೊಡು ಅಂತ ಕೇಳಿದ್ರೆ ಸಖಿಯರನ್ನೆಲ್ಲರನ್ನು ಜೊತೆ ಸೇರಿಸಿ ನನಗೆ ಹೊಡೆದು ಬಡೆದು ನಾನು ಸಾಯಬೇಕು ಅಂತ ಬಾವಿಗೆ ದೂಡಿದ್ದ ಅಪ್ಪಯ್ಯ.
ಹಾ ಹಾ ಹ್ಮ್ ಹಾ ಹೊಡೆದರು ಹೊಡೆದರು ನಿನಗೆ
ಹೌದು, ಬಡಿತು ನನ್ನನ್ನು ಬಾವಿಗೆ ದೂಡಿದ್ದು ಸಾಯ್ಬೇಕು. ಎಲ್ಲಿ ಕೇಳಿತಾ
ನಂಗೆ ನೆನಪಾಗುದಿಲ್ಲ. ಹಾ ಹಾ ಹಾ, ಬಾವಿಗೆ ದೂಡಿದ್ಲ?
ಕೂದಲಿ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ ನಿಮಗೆ. ಆ ರಾಕ್ಷಸರೊಟ್ಟಿಗೆ ಸೇರಿಕೊಂಡು ಚೇಷ್ಟೆ ಹೆಚ್ಚಾಗಿ ನಿಮಗೆ.
ಆಗಲ್ಲ, ಬಾವಿಗೆ ದೂಡಿದ್ಲ.
ಹೌದು, ಬಾವಿಗೆ ದೂಡಿದ್ದು.
ನಂಗೆ ಸಂತೋಷ ಆದದ್ದು ಅದಕ್ಕೆ. ನಿನ್ನನ್ನು ಬಾವಿಗೆ ದೂಡಿದ್ಲಲ್ಲ, ಆದರೂ ಬ್ರಾಹ್ಮಣರಾದವರು ಬಾವಿಯಲ್ಲಿ ಬಿದ್ದರೂ ಬದುಕುತ್ತಾರೆ ಎನ್ನುವುದನ್ನು ನೀ ತೋರಿಸಿಕೊಟ್ಟಿದ್ದೀಗ.
ಹೌದು,
ಅದಕ್ಕೆ ಸಂತೋಷ ಆಗ್ತದೆ. ನಾ ಮತ್ತೆ ಕೂತರಿಂದ ಎದ್ದದ್ದು ಯಾಕೆ? ಬ್ರಾಹ್ಮಣರು ಎಲ್ಲಿ ಬಿದ್ದರೂ ಬದುಕ್ತಾರೆ ಅಂತ.
ವನೇ ಜ
ಹಾ, ವನೆ ರಣೆ ಶತ್ರು ಜಲಾಗ್ನಿ ಮಧ್ಯೆ ಮಹಾರ್ಣವೇ ಪರ್ವತ ಮಸ್ತಕೆ ವಾ ಸುಪ್ತಂ ಪ್ರಮತ್ತಂ ವಿಷಮಸ್ಥಿತಂ ವಾ ರಕ್ಷಂತಿ ಪುಣ್ಯಾನಿ.
ಪುಣ್ಯಾನಿ ಪುರಾಕೃತಾನಿ. ಮೊನ್ನೆ ಜಗಲಲ್ಲಿ ಕೂತ್ಕೊಂಡು ಬಾಯ್ಪಾಠ ಮಾಡಿದ್ದೆ ನಾನು. ಹೌದು, ಆ ಗೊತ್ತು, ನಂಗೆ ಸರಿ ಗೊತ್ತುಂಟದು. ವನದ ಮಧ್ಯದಲ್ಲಿ, ಗಿರಿಯ ಮಧ್ಯದಲ್ಲಿ, ಬೆಂಕಿಯ ಮಧ್ಯದಲ್ಲಿ, ಪರ್ವತದ ಮಧ್ಯದಲ್ಲಿ, ಸಮುದ್ರದ ಮಧ್ಯದಲ್ಲಿ ಅಂತಹ ಕಷ್ಟಗಳು ಬಂದಂತ ಆ ಅದು ಅದು ನಿಮಗೆ ಉಡುತನ ನಿಮಗೆ ಮೊನ್ನೆ ನಿಮ್ಮೆಲ್ಲಾಗಿ ತಟ್ಟಿದ್ರು ನಾನು ಗುಡಿ ಬದಿಗೆ ಕೊಟ್ಟದ್ದು ಮರ್ತೋಯ್ತಲ್ಲ ನಿಮಗೆ.
ಕುಡಿತ ಡಮಾಲಿನಲ್ಲಿ ಸರಿ. ಹೌದಾ? ಯಾಕಂದ್ರೆ ಸ್ವಲ್ಪ ಇಡೀ ವೇತಾಳ ಮಾಡಿದಷ್ಟೇ.
ಹೌದು. ಆ ಹಾ
ಹಾಗಿದ್ದರೂ ಪೂರ್ವ ಜನ್ಮದ ಸುಕೃತದಿಂದ ಬದುಕುತ್ತಾನೆ ಅಂತ.
ಹಾ
ಹಾಗಾಗಿ ನೀ ಬಾವಿಯಲ್ಲಿ ಬಿದ್ದರೂ ಬದುಕಿದೆಯಲ್ಲ ಮಗಳೇ, ಸಂತೋಷ ಆಯ್ತು.
ಅಲ್ಲ, ಬ್ರಾಹ್ಮಣರು ಬಾವಿ ಬಿದ್ದರೆ ಬದುಕ್ತಾರಲ್ಲ, ಈಗ ಹೋಗಿ ಬಾವಿಗೆ ಹಾಕ್ತೇನೆ.
ಹೌದು ಹೌದು. ಮಗ ಮಗ
ಮಗ ಮಗ ಆಡ್ತೇನೆ ಈಗ ಬಾವಿಗೆ.
ಯಾರ ಮಗ?
ಶರ್ಮಿಷ್ಠೆ ದೂಡಿದ ತಪ್ಪು
ಆ ತಪ್ಪು, ಶರ್ಮಿಷ್ಠ ದುಡಿ ತಪ್ಪು. ಕರೆಕ್ಟ್. ಮುಗಿಲಿಲ್ಲ ಮಗ.
ಮುಗಿಲಿಲ್ಲ ಅಲ್ಲ, ಮಾಡ.
ಹಾ
ಬಹುದಾ? ನಾವು ಎಲ್ಲಿ ಹೋದ್ರು ಬದುಕಿಯವು, ನಮ್ಮ ಪುಣ್ಯದಿಂದ ನಾವು ಬದುಕಿಯವು.
ಹೌದು,
ಆದ್ರೆ ಅವಳ ಹಾಗೆ ಮಾಡಬಹುದಾ?
ಅಮ್ಮ ತಪ್ಪು ತಪ್ಪೆ.
ನಮ್ಮ ಕಾರುಣ್ಯದಿಂದ ಬದುಕಿದವನು ವೃಷಭರು.
ಹೌದು.
ಹಾಗಾದ್ರೆ ರಾಕ್ಷಸರು ನಮಗೆ ಚಿರಋಣಿಗಳಾಗಿರ್ಬೇಕು.
ಹಾ
ನಮ್ಮನ್ನು ಕಂಡಾಗ ತಲೆ ತಗ್ಗಿಸಿಕೊಂಡಿರಬೇಕಾದಂತ ರಾಕ್ಷಸರು ಈ ಹೊತ್ತಿಗೆ ನಮ್ಮನ್ನು ಕೊಲ್ಲುವಷ್ಟರ ಮಟ್ಟಿಗೆ ಬರ್ತಾರಂತಾದ್ರೆ ಅವರದೆಂತಹ ಮದಾಂಧತೆ, ಎಂತಹ ಕ್ರೌರ್ಯ.
ಹಾ ಹ್ಮ್ ಹೌದು. ಹಾ
ಅಂತಹ ರಾಕ್ಷಸರಿದ್ದಲ್ಲಿಗೆ ನಾನು ಬರ್ಬೇಕಾ?
ಹಾ ಬರು ಬರುದಿಲ್ಲ ಮತ್ತೆ?
ನಾ ಬರ್ಬೇಕಾ? ನಾ ಬರುದಿಲ್ಲ, ನಾ ಬರುದಿಲ್ಲ.
ಹಾ
ಯಾವ ಕಾರಣಕ್ಕೂ ನಿಮ್ಮ ಶಿಷ್ಯನಾದ ವೃಷಪರ್ವ ಇರುವ, ಶರ್ಮಿಷ್ಠ ಇರುವ ಊರಿಗೆ ನಾ ಕಾಲಾಕುದಿಲ್ಲ, ನಾ ಕಾಲಿಡುವುದಿಲ್ಲ.
ಹಾ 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 ಹಾಗಾದ್ರೆ ಮಗನೇ, ಈಗ ನಿನ್ನ ನಿನ್ನ ಮನಸ್ಸಿಗೆ ನೋವು ಉಂಟು ಮಾಡುವವರು ಆ ರಕ್ಕಸರಲ್ವಾ?
ಏನು? ಹೌದು, ರಕ್ಕಸರು.
ರಕ್ಕಸ ಕುಲವೇ ಸರ್ವನಾಶವಾಗಿ ಹೋಗಲಿ ಎನ್ನುವ ಶಾಪ ಕೊಟ್ಬಿಡ್ತೇನೆ ಈಗ. ಶಾಪ
ಎಂತ ಮಾಡ್ತೀರಿ?
ಶಾಪ ಕೊಡ್ತೇನೆ ಈಗ.
ಹೇಗೆ ರಕ್ಕಸ ಕುಲ?
ರಕ್ಕಸ ಕುಲ ಸರ್ವನಾಶವಾಗಿ ಹೋಗ್ಬೇಕು.
ನಾನು ಹೇಳಿದ್ದ ನಿಮಗೆ ಶಾಪ ಕೊಡ್ಲಿಕ್ಕೆ,
ನೀ ಹೇಳಲಿಲ್ಲ, ನಿನ್ನ ಮನಸ್ಸಿಗೆ ನೋವು ಉಂಟು ಮಾಡ್ಲಿಲ್ವಾ?
ಮತ್ತೆ ನೀವು ಶಾಪ ಕೊಡುದಿದ್ದರೆ ಹಾಗಾಗುದಿಲ್ಲ.
ಹೌದಾ?
ಯಾಕೆ ಗೊತ್ತಾ?
ಹಾ
ಈಗ ವೃಷಭರು ಇಷ್ಟು ಮಾಡಿದ್ದಾರೆ.
ಹ್ಮ್ ಹಾ
ಮಕ್ಕಳು ತಪ್ಪು ಮಾಡಿದರೆ ಹೊಣೆಗಾರ ಯಾರು?
ಹಾ ಮಕ್ಕಳು ತಪ್ಪು ಮಾಡಿದ್ರೆ ಹೊಣೆಗಾರರು ಅಪ್ಪ ಅಮ್ಮ.
ಆ ಆದ್ದರಿಂದ
ಮಕ್ಕಳು ತಪ್ಪು ಮಾಡಿದ್ರೆ ಅಪ್ಪ ಅಮ್ಮನೇ ನಾಲ್ಕು ಬಾರಿಸ್ಬೇಕು.
ಆ ಅಂದ್ರೆ ಅಪ್ಪಮ್ಮ ಸರಿ ಹೇಳಿಕೊಡ್ಲಿಲ್ಲ ಅಂತ ಆಗುದು.
ಹೌದು ಹೌದು ಹೌದು.
ಹಾಗಾದ್ರೆ ಈ ಹೊತ್ತಿಗೆ ಇಷ್ಟು ತಪ್ಪು ಮಾಡೋದಕ್ಕೆ ಕಾರಣ ಏನು ಗೊತ್ತಾ?
ಹಾ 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 ಹಾ
ಆ ವೃಷಪರ್ವ ಹೇಳಿಕೊಟ್ಟದ್ದು. ಆ ನಿಮ್ಮ ಶಿಷ್ಯ ವೃಷಪರ್ವ ಬಂದು ನನ್ನ ಕಾಲಿಗೆ ಬೀಳಬೇಕು, ಅಲ್ಲಿ ತನಕ ನಾನು ಊರಿಗೆ ಬರುದಿಲ್ಲ.
ಹಾ ಅಷ್ಟು ಮಾಡಿಸದೇ ಇದ್ರೆ ನಿನ್ನಪ್ಪ ಶುಕ್ರಾಚಾರ್ಯ ಅಲ್ಲ, ಬಾಯಿ ಆಶ್ರಮಕ್ಕೆ ಹೋಗೋಣ.
ಹಾ, ಹೌದಲ್ಲ? ಎಲ್ಲಿಗೆ? ನಾ ಬರುದಿಲ್ಲ.
ನಾಳೆ ದಿನ ಅಲ್ಲಿ ಹೋಗಿ ಹೋಗ್ತೇನೆ ನಾನು.
ನಾಳೆ ನಾಳೆ ಅಂದ್ರೆ ನಾಳೆ ನಾಳೆ ಮಾಡ್ತೀರಿ ನೀವು.
ಹಾ ಮತ್ತೆ ಮಾಡ್ತೀಯ ಮಗ?
ನಾನು ನಾನು ಊರಿಗೆ ಕಾಲ ಹಾಕುದಿಲ್ಲ. ನಾನು ಇಲ್ಲೇ ಇರ್ತೇನೆ.
ನೀ ಇಲ್ಲೇ ಇರ್ತೀಯ?
ನಾನಿಲ್ಲಿ ಇದ್ರೆ ಮತ್ತೆ ಕೂಡ ಹಾಳು ಬಾವಿಗೆ ಬೀಳ್ತೇನೆ.
ಬೇಡ ಮಗ, ಹಿಂಸ್ರ ಪಶುಗಳೆಲ್ಲ ಇರ್ತವೆ ಇಲ್ಲಿ.
ನನಗೆ ಆ ಪಶುಗಳಾದ್ರೂ ಆದೀತು, ಆ ರಾಕ್ಷಸರಲ್ಲ.
ಕ್ರೂರ ಪ್ರಾಣಿಗಳು ಎಲ್ಲಿಯಾದ್ರೂ ನಿನ್ನ ಮೈ ಮೇಲೆ ಬಿದ್ದರೆ ಎರಗಿದ್ರೆ.
ಕ್ರೂರ ಪ್ರಾಣಿಗಳಾದ್ರೂ ನನ್ನ ಕಣ್ಣೋಟದಿಂದ ಅವುಗಳು ಸೌಮ್ಯವಾದವು. ಹ್ಮ್, ನಾನು ಅಷ್ಟು ಕಲ್ತಿದ್ದೇನೆ ನಿಮ್ಮ ಹಾಗೆ.
ಆಯ್ತು, ಈಗ ನೀನು ಬರ್ಬೇಕಿದ್ರೆ ಅವನನ್ನು ಕರ್ಕೊಂಡು ಬರ್ಬೇಕಲ್ವ ಮಗ?
ವೃಷಪರ್ವ ಬಂದು ನನ್ನ ಕಾಲಿಗೆ ಬೀಳಬೇಕು. ಹಾ,
ನೀನು ಬಿಸಿಲಲ್ಲಿ ಕುಳಿತುಕೊಳ್ಳೋದು ಬೇಡ, ನೆರಳಲ್ಲಿ ಕುಳಿತು.
ನೆರಳಲ್ಲ.
ಹೌದು.
ನೀವು ಬರುದು ಈಗ ತಡ ಮಾಡ್ತೀರಿ ಅಂತ ಆದ್ರೆ ಒಂದಿಷ್ಟು ಮುಳ್ಳು ತಂದು ಹಾಕಿ ಆ ಮುಳ್ಳಿನ ಮೇಲೆ ನಿಂತುಕೊಳ್ತೇನೆ.
ಹಾ ಏ ಬೇಡ ಮಗ, ನಾನು ಬೇಗ ಹೋಗಿ ಕರ್ಕೊಂಡು ಬರ್ತೇನೆ.
ಹೌದಾ? ಹೋಗಿ ಹೋಗಿ ಕರ್ಕೊಂಡು ಬನ್ನಿ, ಹೋಗಿ.